ಕೊಲೆ ಆರೋಪಿ ದರ್ಶನ್ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು. ನಿನ್ನೆ ಮೂವರ ಹೆಸರಿನಲ್ಲಿ ಪೂಜೆಯನ್ನ ಮಾಡಿಸಿದ್ರು ದರ್ಶನ್. ಕೇರಳಕ್ಕೆ ತೆರಳಿ ಅಲ್ಲಿ ಶತ್ರು ಸಂಹಾರ ಪೂಜೆಯನ್ನ ನಡೆಸಿದ್ದಾರೆ. ಕುಟುಂಬ ಸಮೇತರಾಗಿ ತೆರಳಿರುವಂತಹ ದರ್ಶನ್ ಅವರು ಶತ್ರು ಸಂಹಾರ ಪೂಜೆಯನ್ನ ನಡೆಸಿದ್ರು. ದರ್ಶನ್, ಧನ್ವೀರ್ ಹಾಗೂ ಮತ್ತೊಬ್ಬರ ಹೆಸರಿನಲ್ಲಿ ಶತ್ರು ಸಂಹಾರ ಪೂಜೆಯನ್ನ ನಡೆಸಲಾಗಿದೆ. ಪತ್ನಿ ಹಾಗೂ ಮಗನ ಹೆಸರಿನಲ್ಲಿ ಪೂಜೆಯನ್ನ ಮಾಡಿಸಿಲ್ಲ. ಮೂವರ ಹೆಸರಿನಲ್ಲಿ ಮಾತ್ರ ಪ್ರತ್ಯೇಕ ಶತ್ರು ಸಂಹಾರ ಪೂಜೆಯನ್ನ ನಡೆಸಲಾಗಿದೆ. ಆ ಮೂರನೆಯ ವ್ಯಕ್ತಿ ಯಾರು ಅನ್ನೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದಂತಹ ದರ್ಶನ್ ಈಗ ಬೇಲ್ ಮೇಲೆ ಹೊರಗಿದ್ದಾರೆ. ಒಂದ್ ಕಡೆಯಲ್ಲಿ ಶೂಟಿಂಗ್ ನಡೀತಾ ಇದೆ, ಇದರ ಮಧ್ಯೆ ಕೇರಳಕ್ಕೆ ತೆರಳಿರುವಂತಹ ದರ್ಶನ್ ಶತ್ರು ಸಂಹಾರ ಪೂಜೆಯನ್ನ ನಡೆಸಿದ್ರು. ಕಣ್ಣೂರಿನ ಮಾಡಾಯಿಕಾವು ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು ನಿನ್ನೆ. ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಹಾಗೂ ನಟ ಧನ್ವೀರ್ ಜೊತೆಗೆ ಮಾಡಾಯಿಕಾವು ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಕೇರಳದಲ್ಲಿ ಕೊಲೆ ಆರೋಪಿ ದರ್ಶನ್ ಶತ್ರು ಶತ್ರು ಸಂಹಾರ ಪೂಜೆಯನ್ನ ನಡೆಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಜೊತೆಗೆ ಮತ್ತೊಂದು ಕೊಲೆ ಪ್ರಕರಣದ ಆರೋಪಿ ಕೂಡ ಸಾಥ್ ನೀಡಿರೋದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ದರ್ಶನ್ ಜೊತೆಗೆ ದೇವಸ್ಥಾನದಲ್ಲಿದ್ದಂತಹ ಕೊಲೆ ಆರೋಪಿ ಪ್ರಜ್ವಲ್ ನಿನ್ನೆ ಕಣ್ಣೂರಿನ ಮಾಡಾಯಿಕಾವು ಭದ್ರಕಾಳಿ ದೇಗುಲದಲ್ಲಿ ಪೂಜೆಯನ್ನು ಸಲ್ಲಿಸಲಾಯಿತು. ಪುತ್ತೂರು ಸ್ನೇಹಿತರ ಮಾರ್ಗದರ್ಶನದಲ್ಲಿ ದರ್ಶನ್ ತೆರಳಿದ್ರು. ಆರೋಪಿ ದರ್ಶನ್ ಅವರನ್ನು ಕರ್ಕೊಂಡು ಹೋಗಿದ್ದು ಈ ಪ್ರಜ್ವಲ್ ರೈ. ಈ ಪ್ರಜ್ವಲ್ ರೈ ಎರಡು ಸಾವಿರದ ಹದಿನೇಳರ ಕರೋಪಾಡಿ ಜಲೀಲ್ ಕೊಲೆ ಪ್ರಕರಣದ ಆರೋಪಿ. ಗ್ರಾಮ ಪಂಚಾಯತ್ ಸದಸ್ಯ ಜಲೀಲ್ ಹತ್ಯೆ ಪ್ರಕರಣದ ಆರೋಪ ಈತನ ಮೇಲಿದೆ. ಆತನನ್ನ ಆ ಪ್ರಕರಣದಲ್ಲಿ ಬಂಧನ ಕೂಡ ಮಾಡಲಾಗಿತ್ತು. ಜಲೀಲ್ ಹತ್ಯೆ ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನರನ್ನ ಬಂಧನ ಮಾಡಲಾಗಿತ್ತು. ಆ ಪ್ರಕರಣದ ಆರೋಪಿಗಳ ಪೈಕಿ ಪ್ರಜ್ವಲ್ ರೈ ಕೂಡ ಓರ್ವ. ಆತ ಕೂಡ ಈ ಸಂದರ್ಭದಲ್ಲಿ ದರ್ಶನ್ಗೆ ಸಾಥ್ ನೀಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಬನ್ನಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ದರ್ಶನ್ ನಿನ್ನೆ ಶತ್ರು ಸಂಹಾರ ಪೂಜೆ ಮಾಡಿಸಿರೋದು ಗೊತ್ತಾಗಿದೆ. ಸೊ ಈಗ ಆತನ ಜೊತೆಗೆ ಮತ್ತೊಂದು ಕೊಲೆ ಪ್ರಕರಣದ ಆರೋಪಿ ಕೂಡ ಸಾಥ್ ನೀಡ್ತಾ ಸಾಥ್ ನೀಡಿದ್ದಾನೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ದರ್ಶನ್ ಜೊತೆಗೆ ಆತನಿಗಿರುವಂತಹ ನಂಟು ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ ವಿಚಾರವಾಗಿ?
ಮಧುಕರ್, ಹೌದು, ದರ್ಶನ್ ನಿನ್ನೆ ಮಾಡಾಯಿಕಾವು ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸ್ತಾರೆ ಅಂದಾಗಲೇ ಸಹಜವಾಗಿ ಒಂದಷ್ಟು ಕುತೂಹಲಗಳಿತ್ತು. ಯಾಕಂದರೆ ಕರ್ನಾಟಕದ ಅನೇಕ ದೇವಸ್ಥಾನಗಳಿರುವಾಗ ಕೇರಳದ ಒಂದು ದೇವಸ್ಥಾನವನ್ನು ಆಯ್ದುಕೊಂಡು ಅಲ್ಲಿಗೆ ಹೇಗೆ ಹೋಗ್ತಾರೆ ಮತ್ತು ಅಲ್ಲಿನ ಇತಿಹಾಸ ಮತ್ತು ಅದರ ಪ್ರಾಮುಖ್ಯತೆಗಳ ಬಗ್ಗೆ ದರ್ಶನ್ಗೆ ಯಾರು ನೆರೇಟ್ ಮಾಡಿರ್ಬೋದು ಅನ್ನುವಂಥದ್ದು. ಇದಕ್ಕೆ ಒಂದು ಉತ್ತರ ಸಿಕ್ಕಿದೆ. ಪ್ರಜ್ವಲ್ ರೈ ಅನ್ನುವಂಥವ್ರು ದಕ್ಷಿಣ ಕನ್ನಡ, ಯಾಕಂದರೆ ದಕ್ಷಿಣ ಕನ್ನಡ ಮತ್ತು ಕರ್ನಾಟಕ ಗಡಿಭಾಗ ಮಂಗಳೂರಿನ ಈ ಭಾಗದವರಿಗೆ ಮಾತ್ರ ಹೆಚ್ಚಾಗಿ ಆ ಮಾಡಾಯಿಕಾವು ದೇವಸ್ಥಾನದ ಇತಿಹಾಸದ ಬಗ್ಗೆ ಗೊತ್ತು ಮತ್ತು ಅನೇಕರು ಅಲ್ಲಿಗೆ ಹೋಗಿ ಈ ರೀತಿಯ ಶತ್ರು ಸಂಹಾರ ಪೂಜೆಗಳನ್ನ ಮಾಡ್ತಾ ಇದ್ರು. ಅದರಲ್ಲಿ ಪ್ರಜ್ವಲ್ ಕೂಡ ಒಬ್ಬ. ಪ್ರಜ್ವಲ್ ದರ್ಶನ್ ಪ್ರಜ್ವಲ್ನ ಮೂಲಕವೇ ಆ ಶತ್ರು ಸಂಹಾರ ಪೂಜೆಗೋಸ್ಕರ ಮಾಡಾಯಿಕಾವಿಗೆ ಹೋಗಿರುವಂಥದ್ದು ಸ್ಪಷ್ಟವಾಗಿದೆ. ಪ್ರಮುಖವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಮಂಗಳೂರಿನಲ್ಲಿ ಬಂಟ್ವಾಳದ ವಿಟ್ಲದ ಭಾಗದಲ್ಲಿ ಒಂದು ಹತ್ಯೆ ನಡೆದಿತ್ತು. ಜಲೀಲ್ ಕರೋಪಾಡಿ ಅನ್ನುವಂಥ ಗ್ರಾಮ ಪಂಚಾಯತ್ ಸದಸ್ಯ ಭಾರಿ ವಿವಾದಕ್ಕೂ ಕೂಡ ಕಾರಣ ಆಗಿತ್ತು ಮತ್ತು ಸಂಚಲನ ಮೂಡಿಸಿದಂಥ ಒಂದು ಹತ್ಯೆ ಪ್ರಕರಣ. ಈ ಪ್ರಕರಣದಲ್ಲಿ ಸುಮಾರು ಹನ್ನೊಂದು ಜನರನ್ನ ಮಂಗಳೂರು ಪೊಲೀಸರು ಬಂಧನ ಮಾಡಿದ್ರು. ಆ ಬಂಧನ ಮಾಡಿದ ಆರೋಪಿಗಳಲ್ಲಿ ಒಬ್ಬರ ಪೈಕಿ ಪ್ರಜ್ವಲ್ ರೈ ಕೂಡ ಒಬ್ಬ. ಕೊಲೆ ಪ್ರಕರಣದಲ್ಲಿ ಈಗ ಕೋರ್ಟ್ನಲ್ಲಿ ಅದು ಟ್ರಯಲ್ ನಡೀತಾ ಇದೆ. ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾನೆ. ಆತನ ಜೊತೆಗೆ ಅಂದ್ರೆ ಈ ಹಿಂದೆಯೂ ಕೂಡ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಮಂಗಳೂರಿಗೆ ದರ್ಶನ್ನ ಭೇಟಿಯ ಸಂದರ್ಭಗಳಲ್ಲಿ ಹೆಚ್ಚಾಗಿ ಆ ದರ್ಶನ್ಗೆ ಮಂಗಳೂರಿನಲ್ಲಿ ಆತನ ಜೊತೆಗೆ ಒಟ್ಟಾಗಿದ್ದಂಥದ್ದು ಇದೇ ಪ್ರಜ್ವಲ್ ರೈ ಮತ್ತು ಆತನೊಂದಷ್ಟು ಸಂಗಡಿಗರಿದ್ದಾರೆ ಅನ್ನುವಂಥ ಮಾಹಿತಿ. ಇಲ್ಲಿ ಆತನ ಆತನ ಮಾಹಿತಿಯ ಪ್ರಕಾರ ಮತ್ತು ಆತ ಕೊಟ್ಟ ಆತನಿಗೆ ಆತನಲ್ಲೇ ಒಂದು ವಿಚಾರಗಳನ್ನು ಪಡೆದು ಅವರು ನೇರವಾಗಿ ಮೈಸೂರಿನಿಂದ ಅವರು ನೇರವಾಗಿ ಇಲ್ಲಿಗೆ ಬಂದಿದ್ದಾರೆ ಅನ್ನುವಂಥದ್ದು. ಮತ್ತು ಆ ಮಾಡಾಯಿಕಾವು ದೇವಸ್ಥಾನದಲ್ಲಿ ಒಟ್ಟು ಮೂರು ಜನರ ಹೆಸರಿನಲ್ಲಿ ಅಂದ್ರೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಇದ್ರು ಕೂಡ ಆ ಇಬ್ಬರ ಹೆಸರಿನಲ್ಲಿ ಯಾವುದೇ ಪೂಜೆಗಳನ್ನ ದರ್ಶನ್ ಮಾಡಿಸ್ತಿಲ್ಲ. ಬದಲಾಗಿ ದರ್ಶನ್, ಧನ್ವೀರ್ ಮತ್ತು ಮತ್ತೊಂದು ಹೆಸರಿನಲ್ಲಿ ಆ ಒಂದು ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಪೂಜೆಯನ್ನ ಮಾಡಿಸುವವರ ಹೆಸರನ್ನಷ್ಟೇ ಆ ಒಂದು ಚೀಟಿಯಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಪರ್ಟಿಕ್ಯುಲರ್ ಆಗಿ ಅಲ್ಲಿ ಹೆಸರನ್ನ ಕೊಡಬೇಕು. ಆ ಹೆಸರನ್ನೇ ಶತ್ರು ಸಂಹಾರ ಪೂಜೆಯನ್ನು ಯಾರು ಮಾಡಿಸ್ತಾ ಇದ್ದಾರೆ ಆ ಮೂರು ಹೆಸರುಗಳಲ್ಲಿ ದರ್ಶನ್ ಹೆಸರು, ಧನ್ವೀರ್ ಹೆಸರು ಮತ್ತು ಇನ್ನೊಂದು ಹೆಸರನ್ನ ಉಲ್ಲೇಖ ಮಾಡಲಾಗಿರುವಂತದ್ದು. ಅದರ ಜೊತೆಗೆ ಪರ್ಟಿಕ್ಯುಲರ್ ಯಾರ ವಿರುದ್ಧ ಅನ್ನುವಂಥದ್ದು ಯಾವುದು ಕೂಡ ಇಲ್ಲಿ ಉಲ್ಲೇಖ ಆಗೋದಿಲ್ಲ. ಯಾಕಂದ್ರೆ ಇದು ಧಾರ್ಮಿಕವಾಗಿ ಬಹಳ ಪವಿತ್ರ ಪುಣ್ಯಕ್ಷೇತ್ರ. ಹಾಗಾಗಿ ಇಲ್ಲಿ ಯಾರದ್ದೇ ವಿರುದ್ಧವಾಗಿ ಶತ್ರು ಸಂಹಾರ ಪೂಜೆಗಳನ್ನ ಮಾಡಿಸೋದಿಲ್ಲ. ಬದಲಾಗಿ ಅಲ್ಲಿ ಪ್ರಾರ್ಥನೆಗಳನ್ನಷ್ಟೇ ಸಲ್ಲಿಸಿ ಯಾರ ಯಾರು ಮಾಡಿಸ್ತಾರೆ ಅನ್ನುವಂಥದ್ದಷ್ಟೇ ಬಹಳ ಪ್ರಮುಖವಾಗಿರುತ್ತೆ. ಅವರಿಗಷ್ಟೇ ಅದರ ಫಲಾಫಲಗಳು ಸಿಗುವಂಥದ್ದು ಮತ್ತು ಅವರಿಗಷ್ಟೇ ಅದರ ನಂಬಿಕೆಗಳ ಆಧಾರದ ಮೇಲೆ ಅವರಷ್ಟೇ ಅದನ್ನ ಅವರಿಗಷ್ಟೇ ಮುಂದಿನ ದಿನಗಳಲ್ಲಿ ಅದು ಮಾಟಮಂತ್ರಗಳು ಪ್ರಯೋಗ ಆಗಿರ್ಬೋದು, ಅವರ ನೆಗೆಟಿವ್ ಆಗಿ ಅವರ ವಿರುದ್ಧ ಯಾವುದಾದ್ರೂ ಪ್ರಯೋಗಗಳಾಗಿರಬಹುದು, ಅಥವಾ ಶತ್ರುಬಾಧೆಗಳು ಕಾಡದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಅವರು ಇಂತಹ ಪೂಜೆಗಳನ್ನು ಮಾಡಿಸ್ತಾರೆ. ಆ ಪೂಜೆಯನ್ನು ಮಾಡಿಸಿದವರಿಗೆ ಇದರ ಫಲಗಳು ದೊರೆಯುತ್ತೆ ಅನ್ನುವಂಥದ್ದು ಒಟ್ಟು ಈ ಭಾಗದಲ್ಲಿ ಜನ ನಂಬ್ಕೊಂಡು ಬಂದಿರುವಂಥದ್ದು. ಕೇವಲ ಕರ್ನಾಟಕ, ಕೇರಳ ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ಅನೇಕ ಮಂದಿ ಇಲ್ಲಿಗೆ ಬಂದು ಪೂಜೆಗಳನ್ನು ಮಾಡಿಸ್ತಾರೆ. ಈಗ ಆ ವಿವಾದ ಇರುವಂಥದ್ದು, ವಿವಾದ ಚರ್ಚೆಯ ವಸ್ತುವಾಗಿರುವಂಥದ್ದು ಪ್ರಜ್ವಲ್ ರೈ ಎರಡ್ ಸಾವಿರದ ಹದಿನೇಳರ ಒಬ್ಬ ಕೊಲೆ ಆರೋಪಿ ಮತ್ತೊಬ್ಬ ಕೊಲೆ ಆರೋಪಿಯ ಜೊತೆಗೆ ದರ್ಶನ ಜೊತೆಗೆ ಈ ಒಂದು ಪೂಜೆಯಲ್ಲಿ ಭಾಗವಹಿಸಿರುವಂಥದ್ದು ಮತ್ತು ಅದರಲ್ಲಿ ಫೋಟೋಗಳಲ್ಲಿ ಕಾಣಿಸಿಕೊಂಡಿರುವಂಥದ್ದು ಕರಾವಳಿ ಭಾಗದಲ್ಲಿ ಒಂದಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದರ ಜೊತೆಗೆ ಈ ಒಂದು ಇದರ ಜೊತೆಗೆ ಮಂಗಳೂರು ಭಾಗದ ಅನೇಕರು ಅಂದ್ರೆ ಪುತ್ತೂರಿನಲ್ಲಿ ಅನೇಕ ಸ್ನೇಹಿತರು, ಮಂಗಳೂರು, ಸುಳ್ಯ, ಪುತ್ತೂರು ಭಾಗದಲ್ಲಿ ಅನೇಕ ಸ್ನೇಹಿತರು ದರ್ಶನ್ಗಿದ್ದಾರೆ. ದರ್ಶನ್ ಈ ಹಿಂದೆಯೂ ಕೂಡ ಮಂಗಳೂರಿಗೆ ಬಂದಾಗ ಅಂದ್ರೆ ಆ ಮಂಗಳೂರಿನಲ್ಲಿ ಒಂದು ವಿಚಿ ವಿಭಿನ್ನವಾಗಿದೆ. ಯಾಕಂದ್ರೆ ಇಲ್ಲಿಗೆ ಯಾವ್ಯಾವ ದೊಡ್ಡ ನಟ ಬಂದರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಫ್ಯಾನ್ಗಳ ಫ್ಯಾನ್ ಫಾಲೋವರ್ಸ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ದರ್ಶನಿಗೆ ಸಹಕಾರ ಸಹಪಾಠಿಯಾಗಿ ಬರ್ತಾ ಇದ್ದಂಥದ್ದು, ಅವರ ಜೊತೆಗಾಗಿ ಬರ್ತಾ ಇದ್ದಂಥದ್ದು ಪ್ರಜ್ವಲ್ ರೈ ಮತ್ತು ಒಂದಷ್ಟು ಜನ. ಅವರ ಮೂರು ಜನರ ಫೋಟೋಗಳನ್ನು ಕೂಡ ನೀವು ಗಮನಿಸಬಹುದು. ಧನ್ವೀರ್ ಮತ್ತು ದರ್ಶನ್ ಮತ್ತು ಪ್ರಜ್ವಲ್ ರೈ ಇರುವಂಥ ಫೋಟೋಗಳು ಕೂಡ ಈಗ ಸದ್ಯಕ್ಕೆ ವೈರಲ್ ಆಗಿದೆ. ಒಟ್ಟು ದರ್ಶನ್ ಶತ್ರುಕಾಡೆ ಶತ್ರುಪೀಡೆ ಕಾಡ್ತಾ ಇದೆ, ಶತ್ರುಬಾಧೆಯ ತೊಂದರೆಗೆ ಒಳಗಾಗಿದ್ದಾರೆ ಮತ್ತು ಅದರಿಂದ ಬಹಳ ಅವರು ಪ್ರಾಯಶ್ಚಿತ್ತಕ್ಕೆ ಅಂದ್ರೆ ಪಶ್ಚಾತ್ತಾಪಕ್ಕೆ ಒಳಗಾಗಿದ್ದಾರೆ ಅನ್ನೋದಕ್ಕೆ ಇವರು ನಿನ್ನೆ ನಡೆಸಿದಂಥ ಪೂಜೆ ಕೂಡ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ.
ಭರತ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.